ಬಂಗಾರದ ದರದಲ್ಲಿ ಮತ್ತೊಮ್ಮೆ ಇಳಿಕೆ ಕಂಡು ಬರ್ತಾ ಇದೆ. ಒಂದು ತೊಲೆ ಬಂಗಾರದ ದರ ಎರಡು ನೂರದ ತೊಂಬತ್ತು ರೂಪಾಯಿಗಳಷ್ಟು ಕಡಿಮೆಯಾಗಿದ್ದು, ಹತ್ತು ಗ್ರಾಂ ಚಿನ್ನದ ಬೆಲೆ ಇಪ್ಪತ್ತೊಂಬತ್ತು ಸಾವಿರ ರೂಪಾಯಿಗಳಿಗೆ ಇಳಿಕೆಯಾಗಿದೆ ಎಂದು ಎಕ್ಸ್ಪರ್ಟ್ಸ್ ಹೇಳಿದ್ದಾರೆ. ನವದೆಹಲಿಯಲ್ಲಿ ಶೇಕಡಾ ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತು ಶುದ್ಧ ಬಂಗಾರ ಅಂದ್ರೆ ಅಪರಂಜಿ ಹತ್ತು ಗ್ರಾಂನ ಬೆಲೆ ಎರಡು ನೂರದ ತೊಂಬತ್ತು ರೂಪಾಯಿಗಳು ಕಡಿಮೆಯಾಗಿದ್ದು, ಇಪ್ಪತ್ತೆಂಟು ಸಾವಿರದ ಒಂಬೈನೂರದ ಮೂವತ್ತು ರೂಪಾಯಿಗಳಿಗೆ ಮಾರಲಾಗುತ್ತಿದೆ. ವಿದೇಶಗಳಲ್ಲಿ ಬೇಡಿಕೆ ಕಡಿಮೆಯಾಗುವುದರೊಂದಿಗೆ ದೇಶದ ಆಭರಣಗಳ ತಯಾರಿ ಮಾಡುವವರಿಂದ ವ್ಯಾಪಾರ ಕಡಿಮೆಯಾಗಿರೋದು ಕೂಡ ಇದಕ್ಕೆ ಕಾರಣ ಅಂತ ಹೇಳಲಾಗ್ತಾ ಇದೆ. ಇನ್ನು ಒಂದು ಕೆಜಿ ಬೆಳ್ಳಿ ಬೆಲೆಯಲ್ಲಿ ಎರಡು ನೂರು ರೂಪಾಯಿ ಕಡಿತಗೊಂಡಿದ್ದು ಮೂವತ್ತೆಂಟು ಸಾವಿರದ ಐದು ನೂರು ರೂಪಾಯಿಗಳಿಗೆ ಪರಿಮಿತಿಯಾಗಿದೆ. ರಾಜಧಾನಿ ನವದೆಹಲಿಯಲ್ಲಿ ಹತ್ತು ಗ್ರಾಂ ಚಿನ್ನದ ಬೆಲೆ ಇಪ್ಪತ್ತೆಂಟು ಸಾವಿರದ ಏಳುನೂರ ಎಂಬತ್ತು ರೂಪಾಯಿಗಳಾಗಿದ್ದು, ಮೇ ಇಪ್ಪತ್ಮೂರರ ನಂತರ ಆ ಸ್ಥಾನಕ್ಕೆ ಸೇರಿರುವುದು ಇದೇ ಮೊದಲ ಬಾರಿ ಎನ್ನುತ್ತಾರೆ ನಿಪುಣರು. ಕಳೆದ ಮೂರು ದಿನಗಳಲ್ಲಿ ಒಂದು ನೂರದ ತೊಂಬತ್ತು ರೂಪಾಯಿಗಳು ಕಡಿಮೆಯಾಗಿದೆಯಂತೆ. ಇನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೇಳಬೇಕೆಂದರೆ ಸಿಂಗಾಪುರ್ನಲ್ಲಿ ಔನ್ಸ್ ಬಂಗಾರ ಶೇಕಡ ಸೊನ್ನೆ ಪಾಯಿಂಟ್ ಎರಡು ಏಳರಷ್ಟು ಕಡಿಮೆಯಾಗಿ ಒಂದು ಸಾವಿರದ ಎರಡುನೂರ ಇಪ್ಪತ್ಮೂರು ಪಾಯಿಂಟ್ ನಾಲ್ಕು ಸೊನ್ನೆ ಡಾಲರ್ಗಳಿಗೆ ಪರಿಮಿತಿಯಾಗಿದೆ. ಬೆಳ್ಳಿ ಔನ್ಸ್ ಬೆಲೆ ಕೂಡ ಶೇಕಡ ಸೊನ್ನೆ ಪಾಯಿಂಟ್ ಐದು ಆರರಷ್ಟು ಕಡಿತಗೊಂಡಿದ್ದು ಹದಿನೈದು ಪಾಯಿಂಟ್ ಒಂಬತ್ತು ಎಂಟು ಡಾಲರ್ಗಳಿಗೆ ಸೇರಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO tv ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.